Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಎಲ್ಲರ ಹತ್ರ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಅದರ ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಮಂಗಳೂರು ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ 1 ವೀಕ್, ಹತ್ತತ್ರ 1 ವೀಕ್ ಅಂದ್ಕೊಳ್ತೀನಿ. ಸೊ ನಾನು ಯಾವುದೇ ವಿಡಿಯೋನ ಶೇರ್ ಮಾಡ್ಕೊಂಡಿರಲಿಲ್ಲ. ಕಾರಣ ಅಮ್ಮಂಗೆ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಹಿಂದಿನ ಒಂದು ವ್ಲಾಗಲ್ಲೇ ನಾನು ಹೇಳಿದ್ದೀನಿ. ಇವಾಗ ಅಮ್ಮ ಚೇತರಿಸ್ಕೊಂಡ್ಮೇಲೆ ನಾನು ವ್ಲಾಗ್ನ ಮಾಡ್ತಿದ್ದೀನಿ. ಅಮ್ಮ ಬಂದ್ರೂ ಕೂಡ ಅಮ್ಮನ ಜೊತೆ ನಾನು ಯಾವುದೇ ವ್ಲಾಗನ್ನು ಮಾಡೋದಕ್ಕಾಗಿರಲಿಲ್ಲ ಆಲ್ರೆಡಿ. ಆ ಕಾರಣನೂ ಕೂಡ ಹೇಳಿದೆ. ಸುಮಾರು ನೋವುಗಳನ್ನ ನಾನು ಆಲ್ರೆಡಿ ಅನುಭವಿಸ್ಬಿಟ್ಟಿದ್ದೀನಿ. ಅಂದರೆ ತಂದೆನ ಕಳ್ಕೊಂಡ್ವಿ, ಅಜ್ಜಿನ ಕಳ್ಕೊಂಡ್ವಿ. ಸೊ ಹಾಗಾಗಿ ನನಗೆ ಯಾರಿಗೂ ಹುಷಾರಿಲ್ಲ ಅಂದ್ರೂ ಕೂಡ ಫಸ್ಟು ಅವ್ರು ಹುಷಾರಾಗೋ ತನಕ ನನಗೆ ಯಾವುದೇ ವಿಡಿಯೋ ಮಾಡೋ ಮನಸ್ಸಿರಲ್ಲ. ಸೊ ಇವಾಗ ಪರವಾಗಿಲ್ಲ, ಅಮ್ಮ ಚೇತರಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಇವತ್ತೊಂದು ಅಮ್ಮನ ಜೊತೆ ವ್ಲಾಗ್ನ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಏನಿಲ್ಲಪ್ಪ ಟೆನ್ಷನ್ನು, ಚೆನ್ನಾಗಿದ್ದೀನಿ, ಅಮ್ಮಂಗೂ ಕೂಡ ಹೆಲ್ತ್ ಚೆನ್ನಾಗಿದೆ ಅಂತಿದ್ದಾಗಲೇ ನೋಡಿ ನಿನ್ನೆ ಮಿಡ್ ನೈಟಿಂದ ನನ್ನ ಮಗಳಿಗೆ ಜ್ವರ. ಶನಿವಾರಕ್ಕೂ ನನ್ನ ಮಗಳಿಗೂ ಆಗ್ಬರೋದಿಲ್ವೋ ಏನೋ ಒಂದೂ ಗೊತ್ತಿಲ್ಲ. ಅವಳಿಗೆ ಯಾವಾಗಲೇ ಜ್ವರ ಬಂದಿರಲಿ ಅದು ಶನಿವಾರ ನೈಟೇ ಆಗಿರುತ್ತೆ. ಭಾನುವಾರ ಫುಲ್ ರೆಸ್ಟ್ ಮಾಡ್ತಾಳೆ, ಮತ್ತೆ ಮಂಡೇ ಸ್ಕೂಲ್ಗೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅದೇನು ಅಂತ ಕಾರಣ ಗೊತ್ತಿಲ್ಲ. ಯಾವಾಗಲೂ ಅವಳಿಗೆ ಜ್ವರ ಬರಲಿ, ನಾನು ತುಂಬ ಸಾರಿ ಪರೀಕ್ಷೆ ಮಾಡಿದ್ದೀನಿ. ಅವಳಿಗೆ ಜ್ವರ ಬಂದ ದಿನ ಅದು ಶನಿವಾರನೇ ಆಗಿರುತ್ತೆ. ಅದು ಯಾವಾಗಲಾದರೂ ಆಗಿರಲಿ, ಒಂದು ತಿಂಗ್ಳಿಗೆ ಬರಲಿ, 2 ತಿಂಗ್ಳಿಗೆ ಬರಲಿ, 6 ತಿಂಗಳು ಬಿಟ್ಟು ಬಂದ್ರೂ ಕೂಡ ಅದು ಶನಿವಾರನೇ ಆಗಿರುತ್ತೆ. ಸೊ ನಿನ್ನೆ ಮಿಡ್ ನೈಟಿಂದ ಜ್ವರ ಬಂದಿರೋ ಕಾರಣ ಸೊ ಅವಳಿಗೂ ಕೂಡ ಸ್ವಲ್ಪ ಸಿರಪ್ನ ಹಾಕಿದೆ. ಎದ್ದ ತಕ್ಷಣ ಕೂಡ ಸ್ವಲ್ಪ ಮೈ ಬಿಸಿ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಸಿರಪ್ ಎಲ್ಲ ಹಾಕಿ ಒಂದು ಸ್ವಲ್ಪ ಅವಳಿಗೂ ಕೂಡ ನೀರನ್ನು ಕೊಟ್ಟಿದ್ದೀನಿ. ನೀರನ್ನ ಚೆನ್ನಾಗಿ ಕುಡಿಸ್ಬೇಕು ಮಕ್ಕಳಿಗೆ ಜ್ವರ ಬಂದಾಗ. ಬಾಡಿನ ಯಾವುದೇ ಕಾರಣಕ್ಕೂ ಡಿಹೈಡ್ರೇಟ್ ಆಗೋದಕ್ಕೆ ಬಿಡೋದಕ್ಕೆ ಹೋಗಬಾರ್ದು. ಅಂದರೆ ಮಕ್ಕಳಿಗೆ ಆದಷ್ಟು ಜ್ವರ ಬಂದಾಗ ಬಾಡಿ ಡಿಹೈಡ್ರೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮಕ್ಕಳನ್ನ ನಾವು ಜಾಸ್ತಿ ಅಡ್ಮಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮಕ್ಕಳು ಊಟ ಮಾಡಿಲ್ಲ ಅಂತೇಳಿ ನಮಗೊಂದು ಟೆನ್ಷನ್ನು, ಊಟ ಮಾಡಿಲ್ಲ ಅಂತೇಳಿ ಟೆನ್ಷನ್ ಏನು ಬೇಡ. ಚೆನ್ನಾಗಿ ನೀರು ಕುಡಿಸಿ, ಎಳ್ನೀರು ಕುಡಿಸಿ, ಒಂದು ಸ್ವಲ್ಪ ORS powder ಇದ್ದರೆ ಕುಡಿಸಿ. ಸೊ ಅಂದರೆ ವಾಟರ್ ಥರ ಮಜ್ಜಿಗೆ ಆ ಥರದ್ದೇನೋ ಒಂದು ವಾಟರ್ ಥರ ಇರೋದು ಏನಾದರೂ ಕೊಟ್ಟರು ಪರವಾಗಿಲ್ಲ. ಊಟ ಮಾಡಲಿಲ್ಲ ಅಂತೇಳಿ ಟೆನ್ಷನ್ ಏನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ಅಮ್ಮಂಗೂ ಕೂಡ ಒಂದು ಗ್ಲಾಸ್ ಬಿಸಿನೀರು ಕೊಟ್ಟಿದ್ದೆ. ಹಾಗೆ ಅಮ್ಮಂಗೆ ಏನಾಗಿತ್ತು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದೆ. ಅಮ್ಮಂಗೆ ಬ್ಲಡ್ ಕಡಿಮೆ ಆಗಿದೆ, ಅದ್ರ ಜೊತೆಗೆ BPನೂ ಕೂಡ ಜಾಸ್ತಿ ಆಗಿದೆ. ಇನ್ನೊಂದು ಏನು ಅಂತಂದರೆ ವಿಟಮಿನ್ ಬಿ ಕೂಡ ಕಡಿಮೆ ಆಗಿದೆ. ಸೊ ವಿಟಮಿನ್ ಬಿ ಕಡಿಮೆ ಆದರೆ ಅದನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮೊಳಕೆ ಕಟ್ಟಿರ್ತಕ್ಕಂಥ ಹೆಸರು ಕಾಳನ್ನು ಸೇವಿಸಬೇಕು. ಇದರಿಂದ ವಿಟಮಿನ್ ಬಿ ಏನಾಗುತ್ತೆ ಅದು ನಮಗೆ ಆರಾಮಾಗಿ ಸಿಕ್ಬಿಡುತ್ತೆ. ಇಲ್ಲಾಂದರೆ ಎಗ್ ಆ ಥರದ್ದೆಲ್ಲ ತಿಂದರೆ ತುಂಬ ಚೆನ್ನಾಗಿ ಸಿಕ್ಬಿಡುತ್ತೆ. ಬಟ್ ನಾನು ಡೈಲಿ ಅಮ್ಮಂಗೆ ಮೊಳಕೆ ಕಟ್ಟಿರೋಂಥ ಹೆಸರು ಕಾಳನ್ನೇ ಕೊಡ್ತಾಯಿದ್ದೆ. ನಿನ್ನೆ ನೈಟ್ ನಾನು ಇದರಲ್ಲಿ 8 ವಿಧದ ಕಾಳುಗಳನ್ನ ಹಾಕ್ಬಿಟ್ಟು ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೆ. ಸೊ ಇವತ್ತು ಈ ಕಾಳನ್ನೇ ಕೊಡ್ತೀನಿ. ಇದು ಯಾವುದು ಏನೂ ಆಗೋದಿಲ್ಲ ಅಂತಲ್ಲ. ಸೊ ನಾವು ಯಾವುದೇ ಕಾಳುಗಳನ್ನ ಮೊಳಕೆ ಕೊಟ್ಟು ತಿಂದಾಗ ಸೊ ಅದರಿಂದ ನಮಗೆ ಹೆವಿ ಪ್ರೋಟೀನ್ ಸಿಗೋದು ಸಹಜ. ಸೊ ಹಾಗಾಗಿ ಅದೇ ಕಾಳುಗಳನ್ನೇ ನಾನು ಅಮ್ಮಂಗೂ ಕೂಡ ಕೊಟ್ಟಿದ್ದೀನಿ. ಹಾಗೆ ನಮ್ಮಮ್ಮಂಗೆ ಹೆಲ್ತ್ ಅಪ್ಸೆಟ್ ಆದರೆ ನಿಜವಾಗ್ಲೂ ಏನಾದರೂ ಒಂದು ಸಮಸ್ಯೆ, ಚಿಕ್ಕ ಸಮಸ್ಯೆ ಆಗಲಿ, ಅಂದರೆ ಒಂದು ಗ್ಯಾಸ್ಟ್ರಿಕ್ಕಿಗೆ ಹೊಟ್ಟೆ ಏನಾದರೂ ಉಬ್ಬರಿಸ್ದಂಗಾಗಲಿ ಅಥವಾ ಹೊಟ್ಟೆ ಮುಳ್ಳು ಹಿಡ್ದಾಗಲಿ, ಇದರಿಂದ ನಮ್ಮಮ್ಮ ಹೆವಿ ಟೆನ್ಷನ್ ಮಾಡ್ಕೊಳ್ತಾರೆ. ಗೊತ್ತಿರುತ್ತೆ ಅದು ಗ್ಯಾಸ್ಟ್ರಿಕ್ ಆಗಿರುತ್ತೆ ಅಂಥೇಳಿ, ಆದರೂ ಕೂಡ ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ. ಟೆನ್ಷನ್ ಮಾಡ್ಕೊಂಡಾಗ ಅವ್ರಿಗೆ ಆಟೋಮೆಟಿಕ್ಕಾಗಿ ತಲೆ ತಿರುಗೋದು ಆ ಥರದ್ದೆಲ್ಲ ಆಗುತ್ತೆ. ಯಾರೇ ಆಗಲಿ ಮನುಷ್ಯಂಗೆ ನಾವು ಎಷ್ಟು ಚಿಂತೆಗಳನ್ನ ಮಾಡ್ತೀವೋ ಅದು ನಮ್ಮನ್ನು ಅಷ್ಟೇ ಮೂಲಿಗಿಟ್ಬಿಡುತ್ತೆ. ಅಂತಂದರೆ ಎಷ್ಟು ನಾವು ಚಿಂತೆ ಅನ್ನೋದು ಒಂದು ಚಿತೆ ಥರ ಇದ್ದ ಹಾಗೆ. ಅದನ್ನು ನಾವು ನಮ್ಮಮ್ಮಂಗೆ ಎಷ್ಟು ಸಾರಿ ತಿಳಿಸಿ ಹೇಳ್ತೀವಮ್ಮ, ನಮ್ಮಮ್ಮಂಗೆ ನಾವು ಏನೆಲ್ಲ ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ ಅಂತಂದರೆ ಕ್ಯಾನ್ಸರಿಂದ ಹಿಡಿದು ಪ್ರತಿಯೊಂದು ರೋಗದ್ದು ನಮ್ಮಮ್ಮಂಗೆ ನಾವು ಸ್ಕ್ಯಾನಿಂಗ್ ಮಾಡಿಸಿದ್ದೀವಿ. ಸಕ್ಕರೆ ಕಾಯಿಲೆ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು. ಯಾಕಂದರೆ ಹಳ್ಳಿ ಜನ ಅಂದರೆ ಗೊತ್ತಲ್ವ, ಸ್ವಲ್ಪ ಅವರು ತಂಬಾಕ ಜಿಗಿಯೋದು ಸಹಜ. ಸೊ ತಂಬಾಕ ಜಿಗಿತಾ ಇದ್ರು ಅಂತೇಳಿ ಅವ್ರಿಗೆ ಕ್ಯಾನ್ಸರಿಂದೆಲ್ಲ ನಾವು ಟೆಸ್ಟ್ ಮಾಡಿಸಿದ್ದೀವಿ, ಎಲ್ಲದೂ ಕೂಡ ನಾರ್ಮಲ್ ಇದೆ. ಆದರೂ ಕೂಡ ನಮ್ಮಮ್ಮಂಗೆ ಒಂದು ಏನಾದರೂ ಸಣ್ಣದೊಂದು ಇವಾಗ BP check ಮಾಡಿಸ್ಕೊಂಬರೋಕೆ ಹೋದರೆ ಡಾಕ್ಟ್ರ್ ಏನಾದರೂ ಸ್ವಲ್ಪ BP ಜಾಸ್ತಿ ಇದೆ ಅಂದ್ರೂ ಕೂಡ ನಮ್ಮಮ್ಮ ಟೆನ್ಷನ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ BP ಮಾಡಿಕೊಂಡು ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಾರೆ, ನರಳಾಡ್ತಾರೆ. ನಮ್ಮಮ್ಮನ ಆ ಕ್ಷಣ ನೋಡೋಕ್ಕೆ ಆಗಲ್ಲ. ನಿಜವಾಗ್ಲೂ ನಮ್ಮಮ್ಮ ಹೇಳ್ತಾರಲ್ವ, ನಾ ಇನ್ನು ಬದುಕಲ್ಲ ಸತ್ತೋಗ್ತೀನಿ ಅಂತೇಳ್ಬಿಟ್ಟು, ನಮ್ಮಮ್ಮನ ನೋಡ್ತಿದ್ದಾಗ ನಮ್ಗೆ ಹಾಗೆ ಅನಿಸೇ ಬಿಡುತ್ತೆ, ಇನ್ನೇನು ನಮ್ಮಮ್ಮ ಬದುಕೋದೇ ಇಲ್ವೇನೋ ಅನ್ನೋ ರೀತಿ ರೇಂಜಿಗೆ ನಮ್ಮಮ್ಮ ಮಾಡಿಬಿಡ್ತಾರೆ. ಅಷ್ಟು ಅಂದರೆ ಅಷ್ಟು ಅವ್ರು ಏನೇ ವಿಷಯಗಳನ್ನಾಗಲಿ ಮನ್ಸಿಗೆ ತೊಗೊಂಡ್ಬಿಡ್ತಾರೆ, ಸುಮ್ಮನೆ ಯೋಚನೆ ಮಾಡ್ತಾ ಇರ್ತಾರೆ. ನೀವು ನೋಡಿದ್ರಲ್ವ, ನಾನು ಕಾಳು ಕೊಟ್ಟಾಗಲೂ ನಮ್ಮಮ್ಮ ಹೇಗೆ ಕೂತಿದ್ರು ಅಂತೇಳಿ ಏನೋ ಒಂದು ಯೋಚನೆ ಮಾಡ್ತಿರ್ತಾರೆ, ಅದೇನು ಅಂತಲೂ ಬೇಗ ಹೇಳಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ಸಿಟ್ಟು ಮಾಡ್ಬಿಡ್ತೀವಿ ನಮ್ಮಮ್ಮಂಗೆ. ಸೊ ನೀನು ಯಾವಾಗಲೂ ಹೀಗೆ ಮಾಡ್ತೀಯ, ಹಾಗೆ ಹೀಗೆ ಅಂತ ಬೈದಾಗ ನಮ್ಮಮ್ಮ ಹೇಳ್ತಾರೆ, ನಾನು ಈ ವಿಷಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿ. ನಾವು ನಮ್ಮಮ್ಮಂಗೆ ತುಂಬ ಉದಾಹರಣೆಗಳನ್ನ ಕೊಟ್ಟು ಹೇಳ್ತೀವಿ, ಅಮ್ಮ ಗಂಡು ಮಕ್ಕಳು ಎಷ್ಟೋ ಜನ ಎಷ್ಟೋ ಮನೆಗಳಲ್ಲಿ ಕುಡಿತಾರೆ, ಅಲ್ಲಿ ಇಲ್ಲಿ ತಿರುಗ್ತಾರೆ, ದುಡಿಯಲ್ಲ, ಈ ಥರದ್ದೆಲ್ಲ ಗಂಡು ಮಕ್ಳು ಇರ್ತಾರೆ. ನಮಗೆ ಸಿಕ್ಕಿರೋ ತಮ್ಮಂದರು ಮುತ್ತಿನಂಥ ತಮ್ಮಂದರು, ಯಾರ ಮನೆ ಹತ್ರನೂ ಹೋಗಿ ಗಲಾಟೆ ಮಾಡಲ್ಲ, ಎಲ್ಲೂ ಇಲ್ಲೂ ಕಟ್ಟೆ ಪಂಚಾಯ್ತಿಗೆ ಮಾಡಲ್ಲ, ಡ್ರಿಂಕ್ಸ್ ಅಂತೂ ಮಾಡಲ್ಲ, ಗುಟ್ಕಾ ಹಾಕಲ್ಲ, ಯಾವುದೇ ಕೆಟ್ಟ ಹ್ಯಾಬಿಟು ಇಲ್ಲ, ಒಳ್ಳೆ ಗುಣ ಇರೋಂಥ ಗಂಡು ಮಕ್ಳು ನಿಂಗೆ ಸಿಕ್ಕಿದ್ದಾರೆ, ಅದು ನಿನಗೆ ಯಾಕೆ ಚಿಂತೆ ಮಾಡ್ತೀಯ? ಅಥವಾ 4 ಜನ ಹೆಣ್ಮಕ್ಳಲ್ಲಿ ಯಾರಾದರೂ ಗಂಡನ್ನ ಬಿಟ್ಟು ಗಂಡನ ಜೊತೆ ಜಗಳ ಮಾಡಿಕೊಂಡು ಏನಾದರೂ ತವ್ರ ಮನೆ ಸೇರಿದೇವಾ? ಇಲ್ಲ ಅಲ್ವಾ? ಕಷ್ಟನೋ ಸುಖನೋ ಎಲ್ಲರೂ ಅವ್ರವ್ರ ಗಂಡ್ರ ಜೊತೆ ಮಕ್ಳ ಜೊತೆ ನೆಮ್ಮದಿಯಾಗಿದ್ದಾರೆ. ಆದರೂ ನೀನು ಯಾಕಮ್ಮ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊಳ್ತೀಯ ಅಂತೇಳಿ ತುಂಬ ಸಾರಿ ನಮ್ಮಮ್ಮಂಗೆ ಹೇಳ್ತೀವಿ. ನಮ್ಮಮ್ಮ ಮತ್ತು ಅದೇ ಯೋಚನೆಗಳಲ್ಲೇ ಮುಳುಗೋಗಿರ್ತಾರೆ. ಸೊ ನಮ್ಮ ಅಜ್ಜಿನೂ ಕೂಡ ಹೀಗೆ ಇದ್ದರು. ಅಂದರೆ ನಮ್ಮಮ್ಮನ ಅಮ್ಮನೂ ಕೂಡ ಹೀಗೆ ತುಂಬ ಮೊಂಡಟ್ಕಿ, ಮನಸ್ಸಲ್ಲಿ ಏನು ಇಟ್ಕೊಂಡಿರ್ತಾರೆ ಅಂಥೇಳಿ ನಾವು ತುಂಬ ಬೈದಾಗ ಆಚೆಗೆ ಬರುತ್ತೆ, ಅಲ್ಲಿ ತನಕ ಆಚೆಗೆ ಬರೋದೇ ಇಲ್ಲ. ಸುಮಾರು ಯೋಚನೆಗಳು ನಾವು ಕೇಳಿದಾಗ ಏನೂ ಇಲ್ಲಪ್ಪ, ನಾನೇನು ಯೋಚನೆ ಮಾಡಲಿ, ಒಳ್ಳೆ ಮಕ್ಕಳಿದ್ದಾರೆ, ನಾನೇನು ಯೋಚನೆ ಮಾಡಲಿ, ಒಳ್ಳೆ ಮಕ್ಕಳಿದ್ದಾರೆ ಅಂತ ಉದಾಹರಣೆ ಕೊಡ್ತಾರೆ ವಿನಃ ನಾನು ಏನು ಯೋಚನೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೇಳೋದೇ ಇಲ್ಲ. ಸಣ್ಣ ಪುಟ್ಟ ವಿಷಯಗಳಾದ್ರೂ ಅಷ್ಟೇ. ಸೊ ಇನ್ನು ಮಗಳಿಗೆ ತುಂಬ ಜ್ವರ ಜಾಸ್ತಿ ಆಗಿತ್ತು ಅಂತ ಹೇಳ್ಬಿಟ್ಟು ಅವಳನ್ನ ಸ್ವಲ್ಪ ಸಿರಪ್ ಹಾಕ್ಬಿಟ್ಟು ಮಲಗಿಸಿದ್ದಾಯಿತು.
ಹಾಗೆಯೇ ನಿನ್ನೆ ನಾನು edli ಮಾಡ್ಕೊಂಡಿದ್ದೆ. ಇವತ್ತು ನನ್ನ ಮಗಳು edli ಕೇಳಿದ್ಲು, ಅಮ್ಮ ನನಗೆ ಇವತ್ತು edli ಅಂತ ಹೇಳ್ಬಿಟ್ಟು ಸ್ವಲ್ಪ edli ಹಿಟ್ಟಿತ್ತು. ಸೊ ಹಾಗಾಗಿ ಅವಳಿಗೆ edli ಮಾಡಿದೆ. ನಮಗೆಲ್ಲರಿಗೂ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದೆ, ಅಮ್ಮಂಗೆ ಮತ್ತು ನನ್ನ ಮಗಳಿಗೆ ಅಂತೇಳಿ edli ಮಾಡ್ಕೊಂಡಿದ್ದೆ. ಇನ್ನು ಬ್ಲಡ್ ಕಡಿಮೆ ಆದರೆ ಗೊತ್ತಲ್ವಾ, ABC juice ಕುಡಿಲೇಬೇಕು. ಅಮ್ಮಂಗೆ ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಸೊ ಆ್ಯಪಲ್ ಖಾಲಿಯಾಗಿತ್ತು, ಹಾಗಾಗಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕ್ಬಿಟ್ಟು ಜ್ಯೂಸ್ ಮಾಡಿಕೊಟ್ಟಿದ್ದೆ. ನಮ್ಮಮ್ಮ ಇದನ್ನು ಕುಡಿಯುವಾಗ್ಲೂ ಏನು ಕರ್ಮನವ ನಂದು ಅಂತ ಹೇಳ್ತಾಯಿತ್ತು. ಗೊತ್ತಿಲ್ಲ ಅವ್ರಿಗೆ ಕ್ಯಾರೆಟ್ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ರಕ್ತ ಇಂಪ್ರೂವ್ ಆಗುತ್ತೆ, ಅದು ನಮ್ಗೆ ಹೆಲ್ತಿಗೆ ಒಳ್ಳೆಯದು ಅಂತ ಅವರಿಗೆ ಗೊತ್ತಿಲ್ಲ. ಸೊ ಆ ಕಾಲದ ಅಂದರೆ ಹಳೆ ಕಾಲದವ್ರು ಹೇಗೆ ಅಂತಂದರೆ ಸರಿಯಾಗಿ ನಾಲ್ಕು ನಾಲ್ಕು ರೊಟ್ಟಿ ತಿನ್ನಬೇಕು, ಮೈ ತುಂಬ ಕೆಲಸ ಮಾಡಬೇಕು, ಇಷ್ಟೇ, ಇದೇ ಅವರಿಗೆ ಶಕ್ತಿ ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ಬಟ್ ಈ ಥರ ಹಸಿ ತರಕಾರಿಗಳದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದಾಗ ನಮಗೆ ಹೆವಿ ಬ್ಲಡ್ ನಮಗೆ ಇನ್ಕ್ರೀಸ್ ಆಗುತ್ತೆ. ಸೊ ಅದು ನಮ್ಮಮ್ಮಂಗೆ ಗೊತ್ತಿಲ್ಲ, ಮಾಡಿಕೊಟ್ಟಾಗ ಏನವ ನಂದು ಅಂತ ಅಂತಾನೇ ಇರ್ತಾರೆ. ನಿಮಗೆಲ್ಲ ಹಿಂಸೆ ಕೊಡ್ತಾಯಿದ್ದೀನಿ, ತಾಯಿ ಸೇವೆ ಮಾಡೋದು ತಂದೆ ಸೇವೆ ಮಾಡೋದು ಯಾವುದೇ ಕಾರಣಕ್ಕೂ ಹಿಂಸೆ ಅಲ್ವೇ ಅಲ್ಲ ಸ್ನೇಹಿತರೆ. ಸೊ ನೋಡಿ ಮಗಳು ಕೂಡ ಎದ್ದಿದ್ದಾಯಿತು. ಅವಳಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮತ್ತು edli ಹಾಕ್ಕೊಟ್ಟಿದ್ದೀನಿ. ಅವಳ ಜೊತೆ ನಾನು ಕೂಡ ಬ್ಯಾಟಿಂಗ್ ಮಾಡಬೇಕು. ಸೊ ಅವಳಿಗೊಬ್ಳಿಗೆ ಅಷ್ಟೊಂದೆಲ್ಲ ಏನು ತಿನ್ನಲ್ಲ. ಹಾಗೆ ನಿನ್ನೆ ನೈಟೇ ನಾನು ಸ್ವಲ್ಪ ಮೊಳಕೆ ಕಾಳನ್ನ ತೆಗೆದುಬಿಟ್ಟು sambar ಮಾಡಿದ್ದೆ. ಅಂದರೆ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಕಾಳುಗಳನ್ನು ಮೊಳಕೆ ಕಟ್ಟಿಟ್ಟಿದ್ದೆ. ಸೊ ಫಸ್ಟ್ ಟೈಮ್ ನಾನು idli ಜೊತೆ ಮೊಳಕೆ ಕಾಳು ಸಾಂಬಾರನ್ನ ಟ್ರೈ ಮಾಡಿದ್ದು. ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಒಂದು ಎರಡೇ ಎರಡು ಪ್ಲೇಟ್ edli ಆಯಿತು. ಸೊ ಅದನ್ನೇ ಅಮ್ಮಂಗೂ ಮತ್ತು ಮಗಳಿಗೂ ಕೊಟ್ಟೆ ಸ್ನೇಹಿತರೆ. ಹಾಗೆಯೇ ಇವತ್ತಿನ ಒಂದು ವ್ಲಾಗು 2 ದಿನದ್ದು ಮಿಕ್ಸ್ ಆಗಿರುತ್ತೆ. ಸೊ ಇವತ್ತು ನನ್ನ ಅಕ್ಕನ ಮಗನ ಬರ್ಡೇನೂ ಕೂಡ ಇತ್ತು. ಸೊ 2 ದಿನದ ವ್ಲಾಗ್ನು ಕೂಡ ನಾನು ಜೊತೆಗೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬರ್ಡೇನ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅಮ್ಮ ಅಂತೂ ಕೇಕ್ ಏನು ತಿನ್ನಲ್ಲ. ಸೊ ಇನ್ನು ಮಿಕ್ದವ್ರು ನಮ್ಮಮ್ಮಂಗೆ ಅದೆಲ್ಲ ಇಷ್ಟ ಆಗಲ್ಲ, ಅಂದರೆ ನಮ್ಮಮ್ಮ ಅಂದ್ಕೊಂಡ್ಬಿಟ್ಟಿರ್ತಾರೆ. ಸೊ ಕೇಕಿಗೆಲ್ಲ ಎಗ್ ಹಾಕೇ ಮಾಡ್ತಾರೆ. ಸೊ ನಾನು ಎಗ್ ತಿನ್ನಬಾರ್ದು, ಪ್ಯೂರ್ ವೆಜ್ಜು. ಸೊ ಹೇಳಬೇಕು ಅಂತಂದರೆ ಎಗ್ಗೂ ವೆಜ್ಜೇ, ಬಟ್ ಆದ್ರೂ ಕೂಡ ನಮ್ಮಮ್ಮ ತಿನ್ನಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಇವತ್ತು ನನ್ನ ಅಕ್ಕನ ಮಗನ 15ನೇ ವರ್ಷದ ಬರ್ಡೇ ಇದೆ. ದಯವಿಟ್ಟು ಎಲ್ಲರೂ ವಿಶ್ ಮಾಡಿ. ಫಸ್ಟು ಕೇಕು ಅಮ್ಮನೇ ತಿನ್ನಿಸಿದ್ರು, ಯಾಕೆಂದರೆ ನಾನು ತಿನ್ನಲ್ವಲ್ಲ. ಸೊ ನಾನು ಫಸ್ಟು ತಿನ್ನಿಸಿ ಸೈಡಲ್ಲಿ ಕೂತ್ಬಿಡ್ತೀನಿ, ಆಮೇಲೆ ನೀವೇನಾದ್ರು ಮಾಡ್ಕೊಂಬಿಡಿ ಅಂತೇಳಿ ಅಮ್ಮ ನೋಡಿ ಹಾಗೆ ಒಂದು ಫೋಟೋನಾರು ತೆಗ್ಸೋಕೆ ಹಿಡಿಯಮ್ಮ ಅಂತಂದ ಮೇಲೆ ಸರಿನಪ್ಪ ಅಂತೇಳ್ಬಿಟ್ಟು ಹಾಗೆ ಬಾಯಲ್ಲಿ ಇಟ್ಕೊಂಡಿರೋ ರೀತಿ ಮಾಡಿಕೊಂಡು ಕೇಕ್ನ ತಿನ್ಕೊಂಡಿದ್ರು. ಹಾಗೆ ಇವತ್ತಿನ ಊಟನೂ ಕೂಡ ಇಲ್ಲೇ ಆಗ್ಬಿಡತ್ತೆ ಸ್ನೇಹಿತರೆ. ಸೊ ಏನು ಸ್ಪೆಷಲ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಊರಿಗೆ ಹೋಗಿದ್ದಾರೆ. ಸೊ ಅವ್ರ ಊರಿಂದ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಒಂದು ವೇಳೆ ಇವತ್ತು ನೈಟ್ ಬಂದರೂ ಬರ್ಬೋದು, ಇಲ್ಲಾಂದರೆ ಇಲ್ಲ. ಯಾಕೆಂದರೆ ಹೊಲದಲ್ಲಿ ಕೆಲಸ ಆಗಿರುತ್ತೆ. ಹಾಗೆ ನಮ್ಮ ಮನೆಯವ್ರದ್ದು ನಮಗೂ ಕೂಡ ತುಂಬಾ ಸಮಸ್ಯೆ ಇದೆ. ಸೊ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಒಡ ಹುಟ್ಟಿದವರು ಅಂದರೆ ಹೇಗಿರಬೇಕು ಹೇಗಿರಬಾರ್ದು, ನಿಜವಾಗ್ಲೂ ನನ್ನ ಮೈದ್ನನ್ನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ನಂಗೆ ತುಂಬಾ ಬೇಜಾರು ಅಂತ ಅನ್ನಿಸ್ತಾ ಇದೆ. ಫಸ್ಟು ಟೈಮ್ ನನ್ನ ಮೈದ್ನನ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೆ ಒಂದೊಂದು ಸಾರಿ ಅನಿಸುತ್ತೆ, ಈ ರೀತಿಯೂ ಒಡ ಹುಟ್ಟಿದವ್ರು ಇರ್ತಾರಾ ಅನ್ನೋ ಥರ ಫೀಲ್ ಆಗುತ್ತೆ. ಅದೇನು ಕಾರಣ ಅಂಥೇಳಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸಿಕೊಡ್ತೀನಿ. ಹಾಗೆ ಯಾರಿಗೆ ಬ್ಲಡ್ ಕಡಿಮೆ ಆಗಿದ್ರು ಕೂಡ ಸ್ವಲ್ಪ ಕ್ಯಾರೆಟ್ ಬೀಟ್ರೋಟ್ ಜ್ಯೂಸನ್ನ ಕುಡೀರಿ. ಹಾಗೆ ಹಸಿ ಹಸಿ ತರಕಾರಿಗಳನ್ನಾಗಿರ್ಬೋದು, ಸೊಪ್ಪುಗಳನ್ನಾಗಿರ್ಬೋದು ಹೇರಳವಾಗಿ ತಿನ್ನಿ. ಸೊ ಹೆಲ್ತ್ ಬೇಗ ಇನ್ಕ್ರೀಸ್ ಆಗುತ್ತೆ. ಸೊ ನಮ್ಮ ಗಬ್ಬಿ ಸ್ನಾನನೇ ಮಾಡಿಲ್ಲ ಇವತ್ತು ನೋಡಿ. ಪಾಪ ಇದರಲ್ಲಿ ಅವಳದೇನು ತಪ್ಪಿಲ್ಲ, ಸ್ನಾನ ಮಾಡ್ಕೊಳ್ತೀನಿ ಅಮ್ಮ ಅಂತ ಹೇಳಿದ್ಲು. ಬಟ್ ನಾನೇ ಬೇಡ ಅಂದ್ಕೊಂಡು ಸುಮ್ಮನಾದೆ. ಇವತ್ತೇನು ಸಂಡೇ ಬಿಡು ಬಂಗಾರ ಇರಲಿ ಅಂತ ಹೇಳ್ಬಿಟ್ಟು ಎವ್ರಿ ಸಂಡೇ ನಾನು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಬಿಟ್ಟು ತಲೆ ಸ್ನಾನ ಮಾಡ್ತಾಯಿದ್ದೆ. ಜ್ವರ ಬಂದಿಲ್ಲ ಅಂತೇಳ್ಬಿಟ್ಟು ಅವಳಿಗೇನು ನಾನು ತಲೆ ಸ್ನಾನ ಮಾಡ್ಸೋಕೆ ಹೋಗಲಿಲ್ಲ. ಮಗನಿಗೆ ಮಾತ್ರ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸ್ದೆ. ಇನ್ನೇನು ಸ್ಕೂಲ್ ಇದ್ದಿದ್ರಂತೂ ನನ್ನ ಮಗಳು ಮಾತು ಕೇಳೋಳೆ ಅಲ್ಲ, ಇಲ್ಲ ನನ್ನ ತಲೆ ಸಾರಿ ಇಲ್ಲ ನಾನು ಸ್ನಾನ ಮಾಡೋದೇ ಸಹಿ ಅಂತ ಬಿಟ್ಟು ಜಗಳ ತೆಗಿತಾ ಇದ್ಲು. ಜ್ವರ ಬಂದಾಗ ಸ್ನಾನ ಮಾಡಿಸ್ಲೇಬಾರ್ದು ಅಂತ ಏನಿಲ್ಲ, ನಿಜವಾಗ್ಲೂ ಸ್ನಾನ ಮಾಡಿಸ್ಬೇಕು. ಒಂದು ಸ್ವಲ್ಪ ಬೆಚ್ಚ ನೀರಿನಾಗೆ ಚೆನ್ನಾಗಿ ಸ್ನಾನ ಮಾಡಿಸಿದ್ರು ಕೂಡ ಜ್ವರದ ಒಂದು ತಾಪ ಕಡಿಮೆ ಆಗುತ್ತೆ. ಹಾಗೆ ಜ್ವರ ಬಂದಾಗ ಮಕ್ಕಳನ್ನ ಆದಷ್ಟು ಬೆಚ್ಚಗೆ ಇಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಚಳಿ ಅನ್ನೋ ಥರ ಇತ್ತು ಅಂದರೆ ಬೇಕಿದ್ರೆ ಬೆಡ್ಶೀಟ್ ಹೊದಿಸಿ. ಬಟ್ ಚಳಿ ಏನು ಇಲ್ಲ ಅಂತಂದರೆ ಆದಷ್ಟು ಮಕ್ಕಳನ್ನ ಸ್ವಲ್ಪ ಕೂಲಾಗಿಯೇ ಬಿಟ್ಬಿಡಿ. ತಲೆ ಕಟ್ಟೋದು, ಸ್ವೆಟರ್ ಹಾಕೋದು, ಎರಡೆರಡು ಬೆಡ್ಶೀಟ್ ಹೊದಿಸಿ ಮಲಗಿಸೋದು. ಸೊ ಆ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ಇನ್ನೂ ಒಂದು ಸ್ವಲ್ಪ ಬಾಡಿ ಕಾವಾಗ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಜ್ವರ ಜಾಸ್ತಿ ಬರುತ್ತೆ. ನನ್ನ ಮಗಳು ಹೇಳಬೇಕು ಅಂತಂದರೆ ಫ್ಯಾನ್ ಹಾಕ್ಕೊಂಡೇ ಮಲ್ಕೊಳ್ಳೋದು. ಎಂಥ ಜ್ವರ ಬಂದಿದ್ರೂ ಕೂಡ ಫ್ಯಾನ್ ಉರ್ಸ್ಕೊಂಡೇ ಮಲ್ಕೊಳ್ತಾಳೆ. ನಿನ್ನೆ ನೈಟ್ ನೋಡಿ ಸಿಕ್ಕಾಪಟ್ಟೆ ನಡುಗ್ತಿದ್ದಾಳೆ ಚಳಿ ಅಂತ ಹೇಳಿ. ಫ್ಯಾನ್ನ ಆಫ್ ಮಾಡಿದ್ರೆ, ಇಲ್ಲಮ್ಮ ನನಗೆ ಫ್ಯಾನ್ ಇದ್ರೇ ನಂಗೆ ನಿದ್ದೆ ಬರೋದು, ಫಸ್ಟು ಫ್ಯಾನ್ ಹಾಕೊಂತ ಬಿಟ್ಟು ಫ್ಯಾನ್ ಹಾಕಿಸ್ಕೊಂಡಿದ್ದು. ಸ್ವಲ್ಪ ಅದರಲ್ಲೇ ಪಾಯಿಂಟ್ನ ಸ್ವಲ್ಪ ಕಡಿಮೆ ಇಟ್ಬಿಟ್ಟೆ ಮಲಗಿಸ್ತೀನಿ. ಹಾಗೆ ಸ್ನೇಹಿತರೆ, ಇವಾಗ ಸದ್ಯ ಕೇಕ್ ಮತ್ತು ತಿಂತಾ ಇದ್ದೀವಿ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.